ಮಿನಿ ವಿಧಾನಸೌಧವನ್ನು ಹದಿಮೂರನೇ ತಾರೀಕು ಮಾನ್ಯ ಮಧು ಬಂಗಾರಪ್ಪನವರು ಮತ್ತು ಬೇರೆ ಮಂತ್ರಿಯವ್ರಿಗೆ ಹೇಳಿದ್ದೀವಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಸಂಬಂಧಪಟ್ಟ ನಮ್ಮ ಇವರು ಮಿನಿಸ್ಟ್ರು ಜಾರಕಿಹೊಳಿಯವರು, ಕಂದಾಯ ಸಚಿವರಿಗೂ ಹೇಳಿದ್ದೀವಿ, ಅವರೆಲ್ಲ ಬರೋರಿದ್ದಾರೆ. ಅವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡ್ತೀವಿ. ಈಗ ಆಗಲೇ ಅಂದಾಜು ವೆಚ್ಚ ಒಂಬತ್ತು ಒಂಬತ್ತು ಕೋಟಿ ಅರವತ್ತೈದು ಲಕ್ಷ ಈಗಾಗಲೇ ಆಗಿರೋದು. ಹೆಚ್ಚುವರಿಯಾಗಿ ಇನ್ನು ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಈಗ ಬರಬೇಕಾಗಿದೆ. ಅದು ಫೈನಾನ್ಸಲ್ಲಿದೆ, ಈಗ ಅದು ಆರ್ಡರ್ ಆರ್ಡರ್ ಮಾಡಿಸಿದ್ದೀನಿ. ಹಾಗಾಗಿ ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಸಾಗರ ತಾಲೂಕಿನ ಇದಕ್ಕೆ. ಎರಡನೇದು ನಾಡಮಂಚಾಲೆಯಲ್ಲಿರುವಂಥ ಗ್ರಿಡ್ ಟೂ ಟ್ವೆಂಟಿ ಗ್ರಿಡ್ಡನ್ನು ಅದನ್ನು ಸಹ ನಾವು ನಾಳೆ ನಾ ಇದು ಹನ್ನೊಂದು ಗಂಟೆಗೆ ನಾಲ್ಕು ಗಂಟೆಗೆ ಗ್ರಿಡ್ಡನ್ನು ಅದು ಬಳಸ್ಕೊಡತ್ರ ಸುಮಾರು ಎಂಬತ್ತ ಅರವತ್ತ ಅರವತ್ತೊಂಬತ್ತು ಕೋಟಿ ಅರವತ್ತೊಂಬತ್ತು ಕೋಟಿಯ ಒಂದು ದೊಡ್ಡ ಮಟ್ಟದ ಒಂದು ಗ್ರಿಡ್ಡನ್ನು ನಾಳೆ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಜಾರ್ಜ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಮಧು ಬಂಗಾರಪ್ಪನವರು ಬರ್ತಾರೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರ್ತಾರೆ. ಹಳ್ಳಿಯಲ್ಲಿ ಲೋ ವೋಲ್ಟೇಜ್ ಆಗಿರೋದ್ರಿಂದ ಅವೆಲ್ಲವನ್ನು ಕಮ್ಮಿ ಮಾಡೋಕ್ಕೋಸ್ಕರ ಇದೊಂದು ಆಗತ್ತೆ. ತ್ಯಾಗರ್ತಿಯಲ್ಲಿ ಒಂದು ಆಗಲೇ ಈಗಾಗಲೇ ಗ್ರಿಡ್ ರೆಡಿ ಆಗಿದೆ, ಶುರು ಆಗ್ತಾ ಇದೆ. ಸ್ವಲ್ಪ ಸಣ್ಣ one one ten K V ಅದು, ಇದು ಟೂ ಟ್ವೆಂಟಿ ಕೆ ವಿ. ಹಂಗಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಹತ್ತತ್ರ ಆಗ್ತಾ ಇದೆ. ಮೂರನೇದು ಆವಿನಹಳ್ಳಿಯಲ್ಲಿ ಈಗಾಗಲೇ ವಾಜಪೇಯಿ ವಸತಿ ಗೃಹವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದಿನ ಸಾಲಿನಲ್ಲಿ ಆಗಿತ್ತು, ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾಲ್ಕನೇದು ಗೆಣಸಿನಕುಣಿ. ಗೆಣಸಿನಕುಣಿಯಲ್ಲಿ ಈಗಾಗಲೇ ಅಂಬೇಡ್ಕರ್ ವಸತಿ ನಿಲಯ ಹೊಸದಾಗಿ ಬರ್ತಾ ಇದೆ. ಅದಕ್ಕೆ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಅದನ್ನು ಸಹ ಈಗಾಗಲೇ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ ಸಂಜೆ ಐದು ಗಂಟೆಗೆ. ಇಷ್ಟನ್ನು ಆಗಿ ಮತ್ತೆ ಮಾರನೇ ದಿವಸ ನಮ್ಮ ಅನಂತಪುರದ ಪೊಲೀಸ್ ಸ್ಟೇಷನ್ ಸಹ ಈಗಾಗಲೇ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದು ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿದು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಜ್ಞಾನೇಂದ್ರ ಅವರ ಇದ್ದಂಥ ಸಂದರ್ಭ ಕೊಟ್ಟಿದ್ದು. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಗಲ್ಲಲ್ಲಿ ಸಹ ಒಂದು ಹೊಸ ಒಂದು ಪೊಲೀಸ್ ಸ್ಟೇಷನ್ ಮಾಡಿದ್ದೀನಿ. ಅದಕ್ಕೆ ಸಹ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ತೊಂಬತ್ತು ಲಕ್ಷ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದನ್ನು ಸಹ ಮಾನ್ಯ ಎಸ್ ಪಿ ಅವರು ಬರ್ತಾ ಇದ್ದಾರೆ. ಎಸ್ ಪಿ ಅವರು ಸೇರಿ ನಾವು ಯಾವತ್ತು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಒಂದು ಉದ್ಘಾಟನೆ, ಒಂದು ಶಂಕುಸ್ಥಾಪನೆಯನ್ನು ಸಹ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸಾಗರ ತಾಲೂಕಿನ ಆಲ್ಮೋಸ್ಟ್ ಇವಾಗ ನಗರೋತ್ಥಾನನೂ ಸಹ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲೂ ಸಹ ಶಂಕುಸ್ಥಾಪನೆ ಹೋಗ್ತಾ ಇದ್ದೇನೆ. ಬಹುಶಃ ಇಡೀ ತಾಲೂಕು, ಇಡೀ ನಮ್ಮ ಸಿಟಿಯ ಎಲ್ಲ ಅಭಿವೃದ್ಧಿಯ ಕೆಲಸದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಮಾಡಿಕೊಡ್ತಾ ಇದ್ದೀನಿ. ಒಂದು ವಾರ್ಡಿಗೆ ನೂರ ಒಂದು ಕೋಟಿ ಅರವತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲಕ್ಷ, ಎಂಬತ್ತು ಲಕ್ಷವರೆಗೆ ಒಂದೊಂದು ವಾರ್ಡಲ್ಲಿ ಬಂದಿದೆ. ಅವರ ಯಾವ ಆದ್ಯತೆ ಇದೆ ನಾನೇ ಪ್ರತಿ ವಾರ್ಡಿಗೂ ಹೋಗಿ ಸರ್ವೆ ಮಾಡಿ ಆ ವಾರ್ಡನ್ನು ನೋಡೇ ಕೊಟ್ಟಿದ್ದೀನಿ. ಹಂಗಾಗಿ ಅಲ್ಲಿಯೂ ಸಹ ಸಮಸ್ಯೆ ಇಲ್ಲ. ಒಟ್ಟಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿಯಲ್ಲಿ ಎಂಟು ತಿಂಗಳಲ್ಲಿ Gopalakrishna Belur ಈ ತಾಲೂಕಿನ ಜನರು ಏನು ಆಶೀರ್ವಾದ ಮಾಡಿದ್ದಾರೆ ಅದಕ್ಕೆಲ್ಲ ರೀತಿಯ ಸಹಕಾರ ಕೊಡ್ತಾ ಇದ್ದಾರೆ.